ರುದ್ರ, ಏ ರುದ್ರ, ಯಾರಿದ್ರೆ ಮನೆಯಲ್ಲಿ? ರುದ್ರ,
ಓಹೋ, ನೀನಾ? ನಮ್ಮ ಮನೆ ಬಾಗಿಲಿಗೆ ಯಾರೋ ಅತಿಥಿಗಳು ಬಂದಿದ್ದಾರೆ ಅಂತ ನಾನು ತಿಳಿದಿದ್ದೆ. ಆದ್ರೆ ನಮ್ಮ ಮನೆ ಬಾಗಿಲಿಗೆ ಬಂದಿರೋದು ನನ್ನ ಬೆನ್ನು ಹತ್ತಿದ ಬೇತಾಳ ಭೂತ. ಮಾಂತೇಶ್, ನಿನಗೆ ಬುದ್ಧಿ ಶುದ್ಧವಿದೆ ತಾನೆ? ಅಲ್ಲ, ಈ ರೀತಿ ಬೇರೆಯವರ ಮನೆಗೆ ಬಾಗಿಲಿಗೆ ಬಂದು ನಿಂತಿದೆಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗೋದಿಲ್ವೇ?
ಬರಬೇಕಾದವರ ಮನೆಗೆ ಬಂದಿದ್ದೀರಿ ಅಂಬಿಕಾ. ಮತ್ತೊಬ್ಬರ ಮನೆಯಲ್ಲಿ ತಪ್ಪಿ ಹೆಜ್ಜೆ ಇಡಲು ನಾನೇನು ಲಜ್ಜೆಗೆಟ್ಟ ಪುರುಷನಲ್ಲ. ನಾನು ಯಾರು ಎಂಬುದನ್ನು ಅದು ಅರಿತುಕೊಂಡು ಮಾತನಾಡು. ಅದನ್ನು ನೀನು ಅರಿತುಕೊಂಡಿದ್ದರೆ ಬರುವ ಮುನ್ನವಾಗಿ ಬಾಗಿಲಲ್ಲಿ ನಿಂತುಕೊಂಡು ನನ್ನನ್ನು ಸ್ವಾಗತ ಬಯಸ್ತಾ ಇದೀಯ. ಈ ವಿಷಯವನ್ನು ತಿಳಿಯಲಾರದು ನಿನ್ನ ಇನ್ನು ದುರ್ದೈವ. ನೀನು ಧನರಾಜ್ ದಣಿ ಹತ್ರ ದುಡಿಯುವ ರುದ್ರನ ಮಗಳು ತಾನೆ?
ಹೌದು, ಆದ್ರೆ ಆದ್ರಿಂದ ನಿನಗೇನಾಗಬೇಕಾಗಿದೆ? ಇಲ್ಲಿಗೆ ಯಾಕೆ ಬಂದೆ ಅಷ್ಟೇಳು.
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ, ಬರುವ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ.
ಅಂದ್ರೆ
ನಾನು ಈ ಊರಿನ ಧನರಾಜ್ ದಣಿಯವರ ಏಕೈಕ ಪುತ್ರನಾದ ಮಾಂತೇಶ್ ದಣಿ ನಾನೇ.
ಏನು, ನೀನು ಧನರಾಜ್ ದನಿಗಳ ಮಗನೇ?
ಹೌದು. ಯಾಕೆ ಅಂಬಿಕಾ, ಮೈಯಲ್ಲಿ ಹರಿಯುವ ರಕ್ತ ಎಪ್ಪುಗಟ್ಟಿತೆ, ನಿಂತ ನೆಲವನ್ನು ನಡುಗಿದಂತೆ ಆಯ್ತೆ. ಇಲ್ಲ, ನೀನು ಮಾತನಾಡುವ ನಾಲಿಗೆ ನಾಚಿಕೊಂಡಿತೆ. ಅಂಬಿಕಾ, ನಾನು ನಿನ್ನನ್ನು ಪ್ರೀತಿ ಬಯಸಿದ್ದೇ ತಪ್ಪಾಯಿತೆ.
ತಪ್ಪಾಗಲಿಲ್ಲ, ನಿನ್ನನ್ನು ಕಂಡು ನನಗೆ ದುಃಖವಾಗ್ತಾ ಇದೆ.
ಯಾಕೆ?
10 ಜನರಿಗೆ ಬುದ್ಧಿ ಹೇಳುವ ಶಿವಶರಣರ ಮಠದಲ್ಲಿ ಗಿಳಿ ಹುಟ್ಟಲಿಲ್ಲ. ಪಾಠ ಹೇಳುವ ಗಿಳಿ ಹುಟ್ಟುವ ಬದಲು ಹೇಸಿಗೆ ಹೇಳುವ ತಿನ್ನುವ ನಾಯಿ ಹುಟ್ಟಿದಳ ಅಂತ ನನಗೆ ವ್ಯಥೆಯಾಗ್ತಾ ಇದೆ.
ಅಂಬಿಕಾ, ನಾನು ಸ್ವಲ್ಪ ಹತೋಟಿಯಲ್ಲಿರಲೆ. ಮನ ಬಂದಂತೆ ಮಾತನಾಡಿದ್ದಾದರೆ ನಿಂತ ನೆಲದ ಮೇಲೆ ನನ್ನ ದೇಹವನ್ನು ಮಣ್ಣು ಪಾಲು ಮಾಡಬೇಕಾಗುತ್ತದೆ. ನಾನು ಯಾರು ಎಂಬುದನ್ನು ನೀನು ಅರಿತುಕೊಂಡು ಮಾತನಾಡು. ನಿನ್ನಂತ ಹತ್ತಾರು ಜನಕ್ಕೆ ಹಣ್ಣು ಹಾಕುವ ಪುಣ್ಯವಂತರ ಮನೆತನ ನನ್ನದು.
ನಾನು ಮನಸ್ಸು ಮಾಡಿದರೆ ನಿನ್ನಂತ ನೂರಾರು ಎಣ್ಣೆಗಳನ್ನು ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಆ ಶಕ್ತಿ ನನ್ನಲ್ಲಿ ಉಂಟು. ನಿನ್ನನ್ನು ಕಟ್ಟಿಕೊಳ್ಳಲೇಬೇಕೆಂಬ ಕೆಟ್ಟ ಗುಣ ನನ್ನಲ್ಲಿ ಹಠ ಮಾಡಿ ನಿಂತಿದೆ ಅಂಬಿಕಾ, ಹಠ ಮಾಡಿ ನಿಂತಿದೆ.
ಯಾಕೆ ನಾನು ಅಷ್ಟೊಂದು ರೂಪವತಿಯೇ?
ಅಂಬಿಕಾ, ನಿನ್ನ ರೂಪ ಲಾವಣ್ಯ ನನ್ನ ಮನದಲ್ಲಿ ತುಂಬಿಕೊಂಡಿದೆ. ನಿನ್ನ ಯೌವನದ ಒಳೆಯಲ್ಲಿ ಅಂಬಿಗನಾಗಿ ಈಜಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ ಅಂಬಿಕಾ, ತುಂಬಿಕೊಂಡಿದೆ. ನಿನ್ನ ಪ್ರೀತಿಯ ಹರಮನೆಯಲ್ಲಿ ಮಹಾರಾಜನಾಗಿ ಮೆರೆಯಬೇಕೆಂಬ ಹುಚ್ಚುತನ ನನ್ನ ಮನದಲ್ಲಿ ಕಿಚ್ಚಾಗಿ ಕಾಡುತ್ತಿದೆ ಅಂಬಿಕಾ, ಕಾಡುತ್ತಿದೆ. ನಾನೆಷ್ಟೇ ನನ್ನ ಮನಕ್ಕೆ ಎಚ್ಚರ ಹೇಳಿದರೂ ನಿತ್ಯ ಹೆಚ್ಚಾಗುತ್ತಿದೆ. ನಿನ್ನ ಹಂದ ಚಂದ ಯೌವನದ ಹೆಬ್ಬಯಕೆ ನೋಡು ಅಂಬಿಕಾ, ಇಲ್ಲಿವರೆಗೆ ನನ್ನ ಕಣ್ಣಲ್ಲಿ ಆಕಾಶದಲ್ಲಿ ಹಾರಾಡುವ ಹಕ್ಕಿ ಎಂದು ನಾನು ತಿಳಿದುಕೊಂಡಿದ್ದೆ. ಆದರೆ ನನಗೆ ದಕ್ಕಲಾರದ ಹಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲಿ ಇದೆ ಎಂದು ನಾನು ಅರಿತುಕೊಂಡಿರಲಿಲ್ಲ. ಈಗ ನೀನು ನನ್ನ ಹರಮನೆಯ ಅಂಗಳದಲ್ಲಿ ನಿಂತ ಹರಗಿಣಿ ನೀನು. ನಿನ್ನ ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದೆ ಹೋದರೆ ನಿನ್ನ ದೇಹವನ್ನು ಕುಕ್ಕುವ ರಣಹದ್ದು ನಾನಾಗಬೇಕಾಗುತ್ತದೆ.
ಬಾಯಿ ಮುಚ್ಚೋ ಮೂರ್ಖ! ಮನ ಬಯಸಿದ ದೇಹವನ್ನು ಕುಕ್ಕಲು ಇದೇನು ದೇವದಾಸಿಯ ಹಕ್ಕಿ ಅಲ್ಲ, ದೇವರಿಗೆಂದು ಮೀಸಲಾಗಿಟ್ಟ ಪವಿತ್ರವಾದ ಹಕ್ಕಿ ನಾನು. ನೋಡು ನೋಡು ಮಾಂತೇಶ್, ನಿನಗೆ ನಾನೊಂದು ಮಾತನ್ನು ಹೇಳ್ತೀನಿ, ಸರಿಯಾಗಿ ಕೇಳು. ಹೆಣ್ಣು ಒಲಿದು ಬರಬೇಕಾದರೆ ಅದಕ್ಕೊಂದು ಪುಣ್ಯ ಮಾಡಿರಬೇಕು. ಅದರಂತೆ ಮನಸ್ಸಿಲ್ಲದ ಹೆಣ್ಣನ್ನು ಮದುವೆ ಆಗೋದು ಗಟಾರದ ನೀರಿಗೆ ಗಂಧದ ಹೆಣ್ಣನ್ನು ಚೆಲ್ಲೋದು ಎರಡೂ ಒಂದೇ. ಮಾಂತೇಶ್, ನಿನಗೆ ನಾನು ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ನನ್ನ ಮಾತನ್ನು ಕೇಳು. ಇಲ್ಲವಾದ್ರೆ ನನ್ನ ಕೈಯಲ್ಲಿ ಅಂತ್ಯ ಕಾಣಬೇಕಾಗುತ್ತದೆ ಕುಲಪಾತಕ.
ಲೇ ಅಂಬಿಕಾ, ನನ್ನ ಕೋಪದ ಪಿತ್ತ ನೆತ್ತಿಗೇರಿಸಬೇಡ. ನೀನು ಎಷ್ಟೇ ಉಪದೇಶ ಹೇಳಿದರೂ ಅದು ನನ್ನ ಹೃದಯದಲ್ಲಿ ಅದು ಭದ್ರವಾಗಿ ನಿಲ್ಲಲಾರದು. ಈ ಮಾಂತೇಶನಿಗೆ ಗೊತ್ತಿರುವುದು ಒಂದೇ, ಒಲಿದು ಬರಲಾರದ ಹೆಣ್ಣನ್ನು ಬೆನ್ನು ಹತ್ತುವುದೆಂದರೆ ಓಡುವ ಚುಕ್ಕಿಯನ್ನು ಬೇಟೆ ಹಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಪ್ರೀತಿ ಇಲ್ಲದ ಹೆಣ್ಣನ್ನು ಪೂಜಿಸು ಅಂದರೆ ಅಮೃತವನ್ನು ಸೇವಿಸಿದಂತೆ. ನನ್ನ ಪಾಲಿಗೆ ಮನಸ್ಸಿಲ್ಲದ ಹೆಣ್ಣನ್ನು ಮದುವೆ ಆಗುವುದಾದರೆ ಓಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಚಾಟಿಯಿಂದ ಹೊಡೆದು ಸವಾರಿ ಮಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಅಂಬಿಕಾ, ಮಾತು ಹರಿದಂತೆ ವೈರತ್ವ ಹುಟ್ಟುತ್ತದೆ, ವೈರತ್ವ ಹುಟ್ಟಿದಂತೆ ವಿರಸ ಬೆಳೆಯುತ್ತದೆ, ವಿರಸ ಬೆಳೆದಂತೆ ಸರ್ವನಾಶಕ್ಕೆ ಮೂಲವಾಗುತ್ತದೆ. ಸರ್ವನಾಶವಾದರೂ ಯಾರಿಗೂ ಉಪಯೋಗ ಆಗಲಾರದು. ಈ ಸಮಯದಲ್ಲಿ ನಾವಿಬ್ಬರು ಸರಸನಾಡುವ ಸಂದರ್ಭ ಉತ್ತಮ ಅವಕಾಶ ಎಂದು ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಹೌದಾ?
ಹೌದು.
ಮಿಸ್ಟರ್ ಮಾಂತೇಶ್, ನಾನೊಂದು ಪ್ರಶ್ನೆಯನ್ನು ಕೇಳ್ತೇನೆ, ಅದಕ್ಕೆ ನೀವು ನೇರವಾಗಿ ಉತ್ತರಿಸುವಿರಾ?
ಕೇಳು ಅಂಬಿಕಾ, ಅದಕ್ಕೇನಂತೆ?
ಮಾಂತೇಶ್, ಮಾನವನು ಹೊಟ್ಟೆ ಹಸಿದಾಗ ಏನನ್ನು ತಿನ್ನುತ್ತಾನೆ?
ಇದೆಂತ ಪ್ರಶ್ನೆ ಅಂಬಿಕಾ? ಹಸಿದ ಹೊಟ್ಟೆಗೆ ಅನ್ನವನ್ನೇ ತಿನ್ನುತ್ತಾನೆ.
ಅನ್ನವನ್ನು ಬಿಟ್ಟು ಸಗಣಿಯನ್ನಿಕ್ಕಿ ತಿನ್ನೋದೇ?
ಲೇ ಅಂಬಿಕಾ, ಹಸಿದ ಹೊಟ್ಟೆಗೆ ಅನ್ನವನ್ನು ಬಿಟ್ಟು ಸಗಣಿಯನ್ನು ಎಂದು ತಿನ್ನಲಾರದು.
ಅದರಂತೆ ಈಗ ನೀನು ತಿನ್ನಲು ಬಂದಿರೋದು ಸಗಣಿಯೇ ಸರಿ ಅಲ್ಲ. ಗಂಡಿಗೊಂದು ಹೆಣ್ಣು ಬೇಕು. ಆ ರೀತಿ ಆ ಬ್ರಹ್ಮನು ಪ್ರತಿಯೊಂದು ಗಂಡಿಗೆ ಹೆಣ್ಣೆಂಬ ಹೆಂಡತಿಯನ್ನು ಸೃಷ್ಟಿಸಿದ್ದಾನೆ. ಆ ಹೆಣ್ಣನ್ನು ಬಿಟ್ಟು ಪರ ಸ್ತ್ರೀಯರನ್ನ ಮೇಲೆ ಕಣ್ಣಾಡಿಸಿದರೆ ಅವನು ಸಗಣಿ ತಿಂದಂತೆಯೇ ಸರಿ.
ಸಾಕು, ನಿಲ್ಲಿಸು ನಿನ್ನ ವೇದಾಂತವನ್ನು. ನಿನ್ನ ತತ್ವ ಮಾತುಗಳನ್ನು ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ. ಈಗ ಎರಡರಲ್ಲಿ ಒಂದಾಗ್ಲೇಬೇಕು.
ಏನಾಗಬೇಕು?
ನಿನ್ನ ಯೌವನದ ಅಂಗಳದಲ್ಲಿ ನಿನ್ನ ಅಂದ ಚಂದವನ್ನು ಉಣ್ಣಬೇಕು ಒಂದು, ಇಲ್ಲ ನನ್ನ ಕೈಯಿಂದ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಕು ಒಂದು. ಈಗ ಯಾರ ದೈವದಲ್ಲಿ ದುರಂತರ ಆವಹಿಸಿದೆ ಕಾದು ನೋಡಬೇಕಾಗುತ್ತದೆ. ಅಂಬಿಕಾ, ಹೆಚ್ಚು ಸಮಯ ಇವಾಗ ನಿನಗಿಲ್ಲ, ಸ್ವಲ್ಪ ವಿಚಾರಿಸು.
ಅಂತೂ ಇವನು ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ. ಇಂಥ ಸಮಯದಲ್ಲಿ ನಾನಿವನಿಗೆ ದುಷ್ಟಳಾಗಬಾರದು. ಹೇಗಾದರೂ ಬುದ್ಧಿವಂತಿಕೆಯಿಂದ ಇವನಿಂದ ಪಾರಾಗಬೇಕು. ಹಾ ಮಾಂತೇಶ್, ನೀವು ನನ್ನನ್ನು ಇಷ್ಟೊಂದು ಪ್ರೀತಿಸ್ತೀರಾ ಅಂತ ನಾನು ತಿಳ್ಕೊಂಡೇ ಇರಲಿಲ್ಲ. ನೋಡಿ, ಪ್ರೀತಿಗಾಗಿ ನೀವು ಪ್ರಾಣವನ್ನು ತೆಗೆಯಲು ಸಿದ್ಧರಿದ್ದೀರಾ, ಪ್ರಾಣವನ್ನು ಕೊಡಲು ಸಿದ್ಧರಿದ್ದೀರಾ. ನಿಮ್ಮಂತ ಪ್ರೇಮಿ ಸಿಕ್ಕಿದ್ದೇ ನನಗೆ ಪುಣ್ಯ. ನಿಮ್ಮಂತ ಪ್ರೇಮಿಯನ್ನು ಈ ಪ್ರಪಂಚದಲ್ಲಿ ನಾನು ಯಾರನ್ನು ನೋಡೇ ಇರಲಿಲ್ಲ. ನಾಳೆಯೇ ನನ್ನ ಮದುವೆ ನಿಂತು ಹೋಗಲಿ, ಇಂದಿನಿಂದ ಪ್ರಾರಂಭವಾಗಲಿ ಈ ನಮ್ಮ ಅಮರ ಪ್ರೇಮ.
ಅಂಬಿಕಾ, ಈ ಮಾತು ಸತ್ಯವೇ? ಇದರಲ್ಲಿ ಮೋಸವಿಲ್ಲ ತಾನೆ?
ಆಹಾ, ನಾನೀಗ ಮೋಸ ಮಾಡಿದ್ರೆ ಮತ್ತೆ ನೀವು ನನಗೆ ಸಿಗಬೇಕಲ್ಲ.
ಹಾಗಾದರೆ ಪ್ರಾರಂಭವಾಗಲಿ ನಮ್ಮ ಪ್ರೀತಿಯ ಪ್ರೇಮದ ಪ್ರಳಯ ಗೀತೆ.
ಓ ಹರುಷ, ಇರಲಿ ಮನದ ಹರುಷ, ಈ ನಿಮಿಷ ಇರಲಿ ನೂರು ಹರುಷ.